ಸ್ನೇಹಿತರೆ ನಮಸ್ಕಾರ, ನಮ್ಮ ನಾಡು ನುಡಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಭಗವದ್ಗೀತೆಯ ಅಧ್ಯಾಯ ಎರಡು ಸಾಂಖ್ಯಜ್ಞಾನ. ಶ್ರೀಕೃಷ್ಣನು ಅರ್ಜುನನಿಗೆ ಸಾಂಖ್ಯಜ್ಞಾನವನ್ನು ವಿವರಿಸುವುದು. ಸಮರವು ಕ್ಷತ್ರಿಯ ಧರ್ಮ, ಅದಕ್ಕಾಗಿ ಹೆದರಬಾರದು. ರಣರಂಗದಲ್ಲಿ ಹೋರಾಡುವ ನಿನ್ನ ಕುಲಧರ್ಮಕ್ಕಿಂತಲೂ ಬೇರೆ ಶ್ರೇಷ್ಠವಾದುದಿಲ್ಲ. ತಾನಾಗಿ ಪ್ರಾಪ್ತವಾದ ಹಾಗೂ ತೆರೆದಿರುವ ಸ್ವರ್ಗದ ಬಾಗಿಲಂತಿರುವ ಈ ಯುದ್ಧವು ಪುಣ್ಯಪುರುಷರಾದ ಕ್ಷತ್ರಿಯರಿಗೆ ಮಾತ್ರ ಲಭಿಸುತ್ತದೆ. ಹೀಗಿರುವಾಗ ಧರ್ಮಸಮ್ಮತವಾದ ಈ ಸಮರವನ್ನು ಮಾಡದಿದ್ದರೆ ನೀನು ಸ್ವಧರ್ಮ ಭ್ರಷ್ಟ, ಕೀರ್ತಿಭ್ರಷ್ಟ ಎಂದೆಲ್ಲ ಅನ್ನಿಸಿಕೊಂಡು ಪಾಪಕ್ಕೆ ಗುರಿಯಾಗುವೆ. ಈ ಸ್ವಧರ್ಮದ್ರೋಹ ಅಪಕೀರ್ತಿಗಳ ಜನರ ಆಡಿಕೊಳ್ಳುವಿಕೆ ಅಪನಿಂದೆಗಳು ಸಾವಿಗಿಂತಲೂ ಕಡೆ. ಇಲ್ಲಿರುವವರೆಗೆ ನೀನು ಅಂಜಿಕೆಯಿಂದ ಯುದ್ಧವನ್ನು ಬಿಟ್ಟೆ ಎಂದು ತಿಳಿದುಕೊಂಡು ಗೌರವಿಸಿದವರು ಇನ್ನು ಮುಂದೆ ಕೀಳಾಗಿ ಕಾಣುವರು, ಶತ್ರುಗಳು ಆಡಿಕೊಳ್ಳುವರು. ಇದಕ್ಕಿಂತ ದುಃಖ ಬೇರೊಂದಿಲ್ಲ. ಈ ಸಮರದಲ್ಲಿ ನೀನು ಮರಣ ಹೊಂದಿದರೆ ವೀರಸ್ವರ್ಗ, ಬದುಕಿ ವಿಜಯಿಯಾದರೆ ಪೃಥಿವಿಯನ್ನೇ ಆಳುವೆ. ಎರಡೂ ಒಳ್ಳೆಯದೇ. ಯುದ್ಧ ನಿಶ್ಚಯಿಸಿದ್ದಾಗಿದೆ. ಸುಖ ದುಃಖ ಲಾಭ ನಷ್ಟ ಜಯ ಅಪಜಯಗಳನ್ನೆಲ್ಲ ಸರಿಸಮಾನಾಗಿ ನೋಡಿ ಯುದ್ಧ ಎಂಬ ಕರ್ತವ್ಯವನ್ನು ಮಾಡಲು ಸಿದ್ಧನಾಗು. ಆದ್ದರಿಂದ ನಿನ್ನನ್ನು ಯಾವ ಪಾಪಗಳು ಮುಟ್ಟಲಾರವು. ಇದುವೇ ಸಾಂಖ್ಯಜ್ಞಾನ. ಇನ್ನು ಮುಂದೆ ಕರ್ಮಬಂಧಕ್ಕೆ ಸಿಲುಕದ ಯೋಗ ಸಂಬಂಧವಾದ ಜ್ಞಾನವನ್ನು ತಿಳಿಸುವೆ ಕೇಳು ಎಂದೆನ್ನುತ್ತಾ ಶ್ರೀಕೃಷ್ಣನು ಈ ಕರ್ಮಯೋಗ ಆಚರಣೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅಪೂರ್ಣವಾದರೂ ದೋಷವಿಲ್ಲ, ದುಷ್ಫಲವಿಲ್ಲ. ಸ್ವಲ್ಪ ಸಾಧನೆಯು ಮಾನವನ ಜನ್ಮ ಮೃತ್ಯು ರೂಪವಾದ ಮಹಾಭಯದಿಂದ ರಕ್ಷಿಸುತ್ತದೆ. ಕರ್ಮ ಮಾರ್ಗವನ್ನು ಅನುಸರಿಸುವವರ ಮನಸ್ಸು ದೃಢವಾಗಿದ್ದು ಒಂದೇ ಗುರಿ ಹೊಂದಿರುತ್ತಾರೆ. ದೃಢ ಸ್ವಭಾವವಿಲ್ಲದವರ ಮನಕ್ಕೆ ಅನೇಕ ಶಾಖೆಗಳಿರುತ್ತದೆ. ಬುದ್ಧಿಹೀನರು ವೇದಗಳಲ್ಲಿ ಹೇಳುವ ಅಲಂಕಾರದ ಮಾತುಗಳಿಗೆ ಮಾರು ಹೋಗುತ್ತಾರೆ. ಅವರು ಸ್ವರ್ಗಾದಿ ಫಲಗಳಿಗೆ ಕಾರಣವಾದ ಕರ್ಮಗಳನ್ನು ಮೀರಿದ್ದು ಇನ್ನೊಂದಿಲ್ಲವೆಂದು ತಿಳಿದಿರುತ್ತಾರೆ. ಸ್ವರ್ಗವನ್ನು ಅರಸುವವರು ಅವರು ಆಸೆಗಳಿಂದ ಕೂಡಿದ್ದು ಭೋಗ ಹಾಗೂ ಪ್ರಾಪಂಚಿಕ ಸುಖ ಸಂಪತ್ತಿಗೆ ಅಂಟಿಕೊಂಡು ಮತಿಭ್ರಮಣೆಯಾದವರಂತೆ ವರ್ತಿಸುತ್ತಾರೆ, ಕರ್ಮಗಳನ್ನು ಮಾಡುತ್ತಿರುತ್ತಾರೆ. ಅವರಲ್ಲಿ ನಿಶ್ಚಿತ ಮನೋಭಾವ, ಸ್ಥಿರ ಬುದ್ಧಿ ಇರುವುದಿಲ್ಲ. ದ್ವಂದ್ವಗಳಿಂದ ಮುಕ್ತನಾಗಿ ಶುದ್ಧ ತತ್ವಗಳನ್ನಾಶ್ರಯಿಸಿ ಯೋಗಕ್ಷೇಮಗಳ ಚಿಂತೆ ಬಿಟ್ಟು ಆತ್ಮನಲ್ಲಿ ನಿಷ್ಠನಾಗಿರು ಎಂದು ಅರ್ಜುನನಿಗೆ ಶ್ರೀಕೃಷ್ಣನು ತಿಳಿಸಿದನು. ನಿಯೋಜಿತ ಕರ್ಮ ಕರ್ತವ್ಯಗಳನ್ನು ಮಾಡುವುದಕ್ಕೆ ಮಾತ್ರ ನಿನಗೆ ಅಧಿಕಾರವಿದೆ. ಅದರ ಕರ್ಮಫಲ ನಿನಗೆ ಅಧಿಕಾರವಿರುವುದಿಲ್ಲ, ಇರಕೂಡದು. ಕರ್ಮಫಲಕ್ಕೆ ನೀನು ಕಾರಣವೆಂದು ಎಂದೂ ತಿಳಿಯಬೇಡ. ಫಲಾಪೇಕ್ಷೆ ಇಲ್ಲದೆ ಕರ್ತವ್ಯ ಮನೋಭಾವದಿಂದ ಕರ್ಮಗಳನ್ನು ಆಚರಿಸು. ಕರ್ಮ ಕರ್ತವ್ಯಗಳನ್ನು ಬಿಟ್ಟು ಬಿಡಬೇಕೆಂದು ಎಂದೂ ನಿನಗೆ ಅನಿಸದಿರಲಿ.
ಸಮತ್ವ ಭಾವ ಅದುವೇ ಯೋಗ ಎನ್ನಿಸಿಕೊಳ್ಳುತ್ತದೆ. ಯೋಗದ ಆಶ್ರಯ ಹೊಂದಿ ಫಲಾಫಲಗಳಲ್ಲಿ ಸಮಭಾವ ಹೊಂದಿ ಕರ್ಮ ಪ್ರವೃತ್ತನಾಗು. ಇದಕ್ಕಿಂತ ಕಾಮ್ಯ ಕರ್ಮಗಳು ಕೀಳುಮಟ್ಟದ್ದಾಗಿರುತ್ತದೆ. ಸಮತ್ವ ಭಾವ ಯೋಗಿಯು ಜೀವಿಸಿರುವಾಗಲೇ ಪಾಪಪುಣ್ಯಗಳಿಂದ ಹೊರಬರಬಲ್ಲನು. ಇಂತಹ ಜ್ಞಾನಿಗಳು ಕರ್ಮಗಳಿಂದ ಲಭಿಸುವ ಫಲಗಳನ್ನು ತ್ಯಾಗ ಮಾಡಿ ಜನ್ಮ ಬಂಧನದಿಂದ ಮುಕ್ತರಾಗಿ ಮೋಕ್ಷ ಪದವಿಯನ್ನು ಹೊಂದುವರು. ಯಾವಾಗ ಬುದ್ಧಿಯು ವ್ಯಾಮೋಹಗಳನ್ನು ಬಿಟ್ಟು ಬಿಡುತ್ತದೆಯೋ ಆಗ ಕರ್ಮ ಸಂಗತಿಗಳಲ್ಲಿ ವೈರಾಗ್ಯ, ವಿರಕ್ತಿ ಎಂದು ಹುಟ್ಟುವುದು. ವೇದ ಸಂಬಂಧಗಳಿಂದ ವಿಚಲಿತವಾಗಿರುವ ನಿನ್ನ ಮನಸ್ಸು ವಿಷಯಕ್ಕೆ ಸಿಲುಕದೆ ಆತ್ಮದಲ್ಲಿ ಸ್ಥಿರವಾಗಿ ನೆಲೆಸಿದಾಗ ಆತ್ಮದೊಂದಿಗೆ ಸೇರಿದವನಾಗಿರುವೆ. ಅದಕ್ಕೆ ಅರ್ಜುನ ಕೇಳುತ್ತಾನೆ, ಆತ್ಮ ಪ್ರಜ್ಞೆಯಲ್ಲಿ ಸಮಾಧಿ ನಿಷ್ಠನಾಗಿರುವ ಸ್ಥಿತಪ್ರಜ್ಞನ ಲಕ್ಷಣವೇನು? ಅವನು ಹೇಗೆ ಮಾತನಾಡುವನು? ಯಾವ ನಡವಳಿಕೆಯಿಂದ ಇರುವನು? ಯಾವ ರೀತಿ ವ್ಯವಹರಿಸುವನು? ಇದಕ್ಕೆ ಉತ್ತರವಾಗಿ ಶ್ರೀಕೃಷ್ಣನು ಇದಕ್ಕೆ ಶ್ರೀಕೃಷ್ಣನು ಸ್ಥಿತಪ್ರಜ್ಞೆಯ ಬಗ್ಗೆ ವಿವರಿಸುತ್ತಾನೆ. ಅಂದರೆ ಆತ್ಮಪ್ರಜ್ಞೆಯಲ್ಲಿ ಸ್ಥಿರತೆ ಹೊಂದಿರುವ ಮನಸ್ಸು ಎಂದರ್ಥ. ಮನಸ್ಸಿನಲ್ಲಿ ಇರುವ ಎಲ್ಲ ಕಾಮನೆಗಳನ್ನು ಪೂರ್ಣ ತ್ಯಜಿಸಿರುವಂತಹವನೇ ತನ್ನಿಂದಲೇ ತನ್ನಲ್ಲಿ ತೃಪ್ತಿ ಹೊಂದಿ ಆತ್ಮದಲ್ಲಿ ಸ್ಥಿರವಾದ ಬುದ್ಧಿಯನ್ನು ಹೊಂದಿರುವವನಾಗಿರುತ್ತಾನೆ. ಅಂಥವನೇ ಸ್ಥಿತಪ್ರಜ್ಞ. ಅಂದರೆ ನಾನಾ ಕಾರಣಗಳಿಂದ ದುಃಖ ಬಂದಾಗ ಉದ್ವಿಗ್ನ ಹೊಂದದ ಮನಸ್ಸನ್ನು, ಸುಖದಲ್ಲಿ ಬಯಕೆ ಇಲ್ಲದವನು, ಪ್ರೀತಿ ಭಯ ಕ್ರೋಧಗಳನ್ನು ಬಿಟ್ಟವನು ಸ್ಥಿತಪ್ರಜ್ಞ ಎನಿಸುವನು. ಎಲ್ಲಿಯೂ ಸ್ನೇಹ ಸಂಬಂಧವಿರದೆ ಬರುವ ಶುಭ ಅಶುಭಗಳಿಗೆ ಸಂತೋಷ ದುಃಖ ದ್ವೇಷ ತಾಳದವನ ಬುದ್ಧಿ ಸ್ಥಿತಪ್ರಜ್ಞದು. ಹೊರಗಿನ ವಿಷಯಗಳಿಂದ ತನ್ನ ಇಂದ್ರಿಯಗಳನ್ನು ಎಲ್ಲ ಬಗೆಯಿಂದಲೂ ನಿಗ್ರಹಿಸುವ ಶಕ್ತಿಯುಳ್ಳವನೇ ಸ್ಥಿತಪ್ರಜ್ಞನು. ಅಂದರೆ ಯಾವ ಪುರುಷನ ಇಂದ್ರಿಯಗಳು ವಿಷಯಗಳಿಂದ ಸಂಪೂರ್ಣವಾಗಿ ನಿಗ್ರಹಿಸಲ್ಪಟ್ಟಿದೆಯೋ ಅಂತಹವನೇ ಸ್ಥಿತಪ್ರಜ್ಞ. ನಿರಾಹಾರಿಯಾದವನಲ್ಲಿ ವಿಷಯಗಳು ತಾತ್ಕಾಲಿಕವಾಗಿ ನಾಶವಾಗುತ್ತದೆ, ಆದರೆ ಅವುಗಳಲ್ಲಿರುವ ಆಸಕ್ತಿಗಳು ನಾಶವಾಗುವುದಿಲ್ಲ. ಅಂತಹ ಇಂದ್ರಿಯ ವಿಷಯಾಸಕ್ತಿಗಳು ಪರಮಾತ್ಮನಲ್ಲಿ ಜ್ಞಾನನಿಷ್ಠನಾಗಿ ಸಾಕ್ಷಾತ್ಕಾರವಾದಾಗ ನಿವೃತ್ತಿ ಹೊಂದುತ್ತವೆ. ಚಂಚಲವಾದ ಸ್ವಭಾವಜನ್ಯ ಇಂದ್ರಿಯಗಳು ಅವುಗಳ ಹತೋಟಿಗಾಗಿ ಪ್ರಯತ್ನಿಸುವವನ ಮನಸ್ಸನ್ನು ಸಹ ಸೆಳೆಯಬಲ್ಲವು. ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಟುಕೊಂಡಿರುವವರ ಮನಸ್ಸು ಸ್ಥಿರವಾಗಿರುವುದು. ಆದ್ದರಿಂದ ಇಂದ್ರಿಯಾಸಕ್ತಿಗಳೆಲ್ಲವನ್ನು ಮೆಟ್ಟಿ ಪರಮಾತ್ಮನಾದ ನನ್ನನ್ನು ನಂಬು ಎಂದು ಶ್ರೀಕೃಷ್ಣನು ಹೇಳುತ್ತಾನೆ.
ಹೀಗೆ ಶ್ರೀಕೃಷ್ಣನು ಅಸ್ಥಿತ ಪ್ರಜ್ಞನ ಬಗ್ಗೆ ಮುಂದುವರೆಸುತ್ತಾ, ಯಾವಾಗಲೂ ಇಂದ್ರಿಯ ವಿಷಯಗಳನ್ನು ಕುರಿತು ಯೋಚಿಸುವವನಿಗೆ ವಿಷಯಗಳಲ್ಲಿ ಆಸಕ್ತಿ ಉಂಟಾಗುತ್ತದೆ. ಆಸಕ್ತಿಯಿಂದ ಆಸೆ ಕೋರಿಕೆಗಳು ಹುಟ್ಟಿಕೊಳ್ಳುತ್ತದೆ. ಕೋರಿಕೆಗಳು ಈಡೇರದಿದ್ದಾಗ ಕ್ರೋಧವು ಹುಟ್ಟುತ್ತದೆ. ಕ್ರೋಧದಿಂದ ಆವೇಶಭರಿತನಾದ ಅವಿವೇಕಿಗೆ ಮತಿಭ್ರಮಣೆಯುಂಟಾಗುತ್ತದೆ. ಆದ್ದರಿಂದ ತಿಳುವಳಿಕೆಗೆ ಸ್ಮರಣೆಗೆ ಬರದಿದ್ದರೆ ಬುದ್ಧಿ ನಾಶವಾಗುತ್ತದೆ. ಬುದ್ಧಿ ನಾಶವಾದರೆ ಎಲ್ಲವೂ ನಾಶವಾದಂತೆ. ರಾಗದ್ವೇಷಗಳಿಂದ ಮುಕ್ತನಾದ ಹಾಗೂ ಇಂದ್ರಿಯ ವಿಷಯಗಳನ್ನು ತನ್ನ ವಶದಲ್ಲಿಟ್ಟು ಅವಶ್ಯವಿದ್ದಷ್ಟು ಮಾತ್ರ ವ್ಯವಹರಿಸುವ ಸಂಯಮವುಳ್ಳವನು ಚಿತ್ತದಲ್ಲಿ ಪ್ರಸನ್ನತೆಯನ್ನು ಪಡೆಯುತ್ತಾನೆ. ಅಂತಹವನಿಗೆ ಯಾವ ದುಃಖಗಳು ಇಲ್ಲದಂತಾಗುವುದು. ಅಂತಹವನ ಬುದ್ಧಿಯು ಶೀಘ್ರವಾಗಿ ಸ್ಥಿರತ್ವವನ್ನು ಹೊಂದುವುದು. ಇಂದ್ರಿಯ ಹತೋಟಿ ಇಲ್ಲದವನಿಗೆ ಸ್ಥಿರ ಬುದ್ಧಿ, ಸ್ಥಿರ ಭಾವನೆ ಇಲ್ಲದಿರುವುದು. ಅಂತಹವನಿಗೆ ಶಾಂತಿಯೂ ಇಲ್ಲ, ಸುಖವೂ ಇಲ್ಲ. ಇಂದ್ರಿಯಗಳಿಗೆ ವಶವಾದ ಬುದ್ಧಿಯು ಜೀವಿಯು ಮನಸ್ಸನ್ನು ದೋಣಿಯನ್ನು ಬಿರುಗಾಳಿಯು ಅಪಹರಿಸುವಂತೆ, ದಾರಿ ತಪ್ಪಿಸುವಂತೆ ಅಪಹರಿಸುತ್ತದೆ. ಯಾರ ಇಂದ್ರಿಯಗಳು ನಿಗ್ರಹಿಸಲ್ಪಟ್ಟಿವೆಯೋ ಅಂತಹವನ ಬುದ್ಧಿಯು ಸ್ಥಿರವಾಗಿರುತ್ತದೆ. ಅವನು ಸ್ಥಿತಪ್ರಜ್ಞನು. ಆತ್ಮ ವಿಷಯದಲ್ಲಿ ಎಲ್ಲ ಅಜ್ಞಾನದ ಜೀವಿಗಳಿಗೆ ಕತ್ತಲೆ ಇರುವಾಗ ಸಂಯಮಿಯಾದ ಯೋಗಿಯು ಎಚ್ಚೆತ್ತಿರುವನು. ಅಂತೆಯೇ ಜೀವಿಗಳು ಅಜ್ಞಾನದ ಅವಸ್ಥೆಯಲ್ಲಿ ಇಂದ್ರಾಸಕ್ತಿಯಲ್ಲಿ ಇದ್ದಾಗ ಎಚ್ಚೆತ್ತಿರುವಾಗ ಜ್ಞಾನಿಯಾದ ಸ್ಥಿತಪ್ರಜ್ಞ ಯೋಗಿಯು ನಿರಾಸಕ್ತಿಯಿಂದಿರುವನು. ಎಲ್ಲ ಕಾಮನೆಗಳನ್ನು ತ್ಯಾಗ ಮಾಡಿದವನು, ಆಸೆ ಮಮಕಾರ ಅಹಂಕಾರಗಳನ್ನು ತೊರೆದ ಮನುಷ್ಯನು ನಿರ್ವಾಣವೆಂಬ ಶಾಂತಿಯಾದ ಮುಕ್ತಿಯನ್ನು ಹೊಂದಬಲ್ಲನು. ಇದನ್ನೇ ಬ್ರಾಹ್ಮಿ ಸ್ಥಿತಿ ಎಂದು ಹೇಳುವರು. ಈ ಸ್ಥಿತಿಯನ್ನು ತಲುಪಿದವರು ಮೋಹಪಾಶದಲ್ಲಿ ಸಿಲುಕಿಕೊಳ್ಳದೆ ಕೊನೆಯವರೆಗೂ ಈ ಸ್ಥಿತಿಯಲ್ಲಿಯೇ ಇದ್ದು ಬ್ರಹ್ಮ ನಿರ್ವಾಣ ರೂಪವಾದ ಮೋಕ್ಷವನ್ನು ಹೊಂದುವರು. ಹೀಗೆ ಧರ್ಮ ಅಧರ್ಮಕ್ಕೆ ಸಂಬಂಧಿಸಿದಂತೆ ಸಾಂಖ್ಯಯೋಗದಲ್ಲಿ ಶ್ರೀಕೃಷ್ಣನ ಉಪದೇಶ ಆರಂಭವಾಗಿ ಆತ್ಮನ ಸ್ವರೂಪ, ಸಾಂಖ್ಯಜ್ಞಾನ, ಕರ್ಮ ಸಂಬಂಧ ಯೋಗ, ಸ್ಥಿತಪ್ರಜ್ಞ, ಬ್ರಾಹ್ಮಿ ಸ್ಥಿತಿಗಳನ್ನು ಶ್ರೀಕೃಷ್ಣನು ಅರ್ಜುನನಿಗೆ ವಿವರಿಸಿದರೆಂಬಲ್ಲಿಗೆ ಶ್ರೀ ಭಗವದ್ಗೀತಾಮೃತದ ಎರಡನೇ ಅಧ್ಯಾಯವು ಸಮಾಪ್ತಿಯಾಗುವುದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮಸ್ಕಾರ.